ಇವತ್ತಿನ ಪ್ರತಿಭಟನೆ ಕಾಂಗ್ರೆಸ್ ವಿರುದ್ಧವಾಗಿ ಇವತ್ತಿನ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಬೆಂಗಳೂರು ನಗರದಲ್ಲಿ ಎಲ್ಲೂ ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಡ ಮುರಿದೋಗುತ್ತೋ, ಯಾವಾಗ ಪ್ರಾಣ ಹೋಗುತ್ತೋ ಅನ್ನೋ ಸ್ಥಿತಿಯಲ್ಲಿ ಗುಂಡಿಗಳು ಬಿದ್ದಿದೆ. ಆದರೆ ಈ ರಾಜ್ಯ ಸರ್ಕಾರ ಮತ್ತು ಈ ಬಿ ಬಿ ಎಂ ಪಿ ಅವರು ಇಬ್ಬರೂ ಗಮನ ಹರಿಸ್ತಾ ಇಲ್ಲ. ಭಾಳಷ್ಟು ದೌರ್ಜನ್ಯಗಳು ನಡೀತಾ ಇದೆ. ಆ ದೌರ್ಜನ್ಯ ಕೂಡ ಇವರು ಭಾಳ ಕೇರ್ಲೆಸ್ ಆಗಿ ಮಾತಾಡ್ತಾರೆ. ಏನಾಗುತ್ತೆ ಬಿಡಿ, ಏನಾಗುತ್ತೆ ಬಿಡಿ ಅಂತಾರೆ. ಗೃಹ ಮಂತ್ರಿಗಳು ಕೂಡ ಕೂಡ ಗಮನ ಹರಿಸ್ತಾ ಇಲ್ಲ. ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ಗಮನ ಹರಿಸ್ತಾ ಇಲ್ಲ. ಈ ರಾಜ್ಯದ ಡಿ ಸಿ ಎಂ ಆಗಿರುವಂಥ ಸನ್ಮಾನ್ಯ ಡಿ ಕೆ ಶಿವಮ ಶಿವಕುಮಾರ್ ಕೂಡ ಗಮನ ಹರಿಸ್ತಾ ಇಲ್ಲ. ಏನಾಗಿದೆ ಅಂದರೆ ಭಾಳಷ್ಟು ಕಾನೂನು ಸುವ್ಯವಸ್ಥೆಯೂ ಕೆಟ್ಟೋಗಿದೆ, ರಸ್ತೆಗಳು ಕೆಟ್ಟೋಗಿದೆ. ಕಾನೂನಲ್ಲಿ ಇವಾಗ ಏನು ಸಾರ್ಜ ರಾಜ್ಯ ಸರ್ಕಾರ ಏನು ಮಾಡಬೇಕು ಅಂತ ಇದೆ, ಆ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ. ಏ ಗ್ಯಾರಂಟಿ ಬಿಟ್ಟಿ ಗ್ಯಾರಂಟಿಗಳನ್ನ ನಾವು ಕೊಡೋ ಮುಖಾಂತರ ಇಡೀ ರಾಜ್ಯದಲ್ಲಿ ನಾವು ಗೆಲ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬರೀ ಭಾಗ್ಯಗಳು ಮಾತ್ರ ಭಾಗ್ಯ ಮಾತಾಡ್ತಾರೆ ವಿನಃ ಬೇರೆ ಭಾಗ್ಯಗಳು ಯಾವುದೂ ಅವರು ಮಾತಾಡ್ತಾ ಇಲ್ಲ. ಈ ರಾಜ್ಯ ಸರ್ಕಾರ ಭಾಳಷ್ಟು ಭಾಳಷ್ಟು ಹಿಂದೆ ಉಳಿದಿದೆ. ಇವಾಗ ಏನು ರಾಜ್ಯ ಸರ್ಕಾರಕ್ಕೆ ಯಾವಾಗ ಕಾಂಗ್ರೆಸ್ ಬಂತು, ಬಿ ಜೆ ಪಿ ಸರ್ಕಾರ ನಾವು ಯಾಕೆ ಇವಾಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಭಾಳಷ್ಟು ದೊಡ್ಡ ಹೋರಾಟ ಮಾಡ್ತೀವಿ. ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನೂ ಭಾಳಷ್ಟು ದೊಡ್ಡ ಹೋರಾಟನ ಹಮ್ಮಿಕೊಂಡಿದೆ. ಈ ಒಂದು ರಾಜ್ಯ ಸರ್ಕಾರ ಏನು ಇವಾಗ ಈ ರಸ್ತೆಗಳನ್ನು ಸರಿ ಮಾಡಿ ಸರಿಪಡಿಸ್ತೀರ ಹೋದರೆ ಇನ್ನೂ ದೊಡ್ಡ ಹೋರಾಟ ಮಾಡ್ತೀವಿ. ಈ ಜನಗಳಿಗೆ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಈ ರಾಜ್ಯ ಸರ್ಕಾರ ಸರಿ ಇಲ್ಲ, ಕಾನೂನು ವ್ಯವಸ್ಥೆ ಸರಿ ಇಲ್ಲ. ಈ ಕಾನೂನಲ್ಲಿ ಭಾಳಷ್ಟು ಲೋಪಗಳಿದೆ. ಜಿ ಪರಮೇಶ್ವರ್ ಅವರು ಭಾಳಷ್ಟು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಪ್ರಜ್ವಲ್ ಹೇಳಿಕೆ ಬಿಟ್ಟರೆ ಬಾಕಿ ಹೇಳಿಕೆಗಳು ಯಾವುದೂ ಇಲ್ಲ. ಪ್ರಜ್ವಲ್ ಒಂದೇ ಅವ್ರು ಮಾಡ್ತಾ ಇರೋದು ವಿನಃ, ಪ್ರಜ್ವಲ್ ಒಂದೇ ಅವ್ರು ಮಾತಾಡ್ತಾ ಇರೋದು ವಿನಃ ಅಭಿವೃದ್ಧಿ ಬಗ್ಗೆ ಏನು ಮಾತಾಡ್ತಾ ಇಲ್ಲ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು. ಈ ಬಿಟ್ಟಿ ಭಾಗ್ಯಗಳನ್ನು ಆದಷ್ಟು ಕಡಿಮೆ ಮಾಡಬೇಕು. ರಾಜ್ಯ ಸರ್ಕಾರದ ಬೊಕ್ಕಸವನ್ನು ಖಾಲಿ ಮಾಡಿದರೆ ಇಡೀ ದೇಶಕ್ಕೆ ಮಾದರಿ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡೆಸಬೇಕು. ನಡೆಸದೆ ಹೋದರೆ ಭಾರತೀಯ ಜನತಾ ಪಕ್ಷ ಮುಂದಿನ ದಿನಗಳಲ್ಲಿ ಭಾರಿ ದೊಡ್ಡ ಹೋರಾಟನ ಮಾಡಲಿಕ್ಕೆ ಮುಂದೆ ಬರುತ್ತೆ.
ಬೆಂಗಳೂರು ಅಭಿವೃದ್ಧಿ ಆಗಬೇಕು ಅಂದ್ರೆ ಬಿಬಿಎಂಪಿ ಚುನಾವಣೆ ನಡಿಬೇಕು ಸರ್. ಚುನಾವಣೆ ಕೂಡ ನಡೆಸ್ತಾ ಇಲ್ಲ.
ಭಾರತೀಯ ಜನತಾ ಪಕ್ಷ ಮೊದಲಿನಿಂದ ಹೇಳ್ತಾ ಇತ್ತು ಬಿ ಬಿ ಎಂ ಪಿ ಚುನಾವಣೆಯನ್ನು ಮಾಡಬೇಕು ಅಂತೇಳಿ. ಇವರೇನು ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳನ್ನು ಮಾಡಿದ್ದಾರೆ, ವಾರ್ಡ್ಗಳನ್ನು ವಿಂಗಡಿಸಿದ್ದಾರೆ. ಇನ್ನೂರ ನಲವತ್ತ ಮೂರು ವಾರ್ಡ್ಗಳಿಗೆ ಚುನಾವಣೆಯನ್ನು ಮಾಡಬೇಕು. ಇದೇನು ಬಾ ಬೆಂಗಳೂರು ಏನು ಹಿಂದೆ ಉಳಿದಿದೆ ಅಂದರೆ ಉಳಿದಿರೋದ ಕಾರಣನೇ ಬಿ ಬಿ ಎಂ ಪಿ ಚುನಾವಣೆ ಮಾಡದಿರೋದ್ರಿಂದನೇ ಹಿಂದುಳಿದಿದೆ. ಯಾಕಂದರೆ ಪ್ರತಿಯೊಂದಕ್ಕೂ ನಾವು ಎಮ್ ಎಲ್ ಎಗಳನ್ನೂ ಕೇಳಲಿಕ್ಕಾಗಲ್ಲ, ಪ್ರತಿಯೊಂದಕ್ಕೂ ಎಂ ಪಿಗಳನ್ನೂ ಕೇಳೋಕ್ಕಾಗಲ್ಲ. ಬಿ ಬಿ ಎಂ ಪಿ ವಾರ್ಡಲ್ಲಿ ಈ ವಾರ್ಡ್ ಚುನಾವಣೆ ನಡೆದರೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ರಾಜ್ಯಾಧ್ಯಕ್ಷ ಎಲ್ ನಾಗರಾಜಾಚಾರ್.